ಹಲೋ, ನಮಸ್ತೆ ಎಲ್ರಿಗೂ. ರಾತ್ರಿ ಮಲಗಿದ್ರೆ ಎಷ್ಟೊತ್ತಾದರೂ ನಿದ್ದೆ ಬರಲ್ಲ, ಅಥವಾ ರಾತ್ರಿ ಮಲಗಿದ್ರೆ ಕಣ್ತುಂಬ ನಿದ್ದೆ ಮಾಡಬೇಕು, ಒಳ್ಳೆ ಕ್ವಾಲಿಟಿಯ ನಿದ್ದೆ ಮಾಡಬೇಕು ಅನ್ನೋರಿಗೆ ಇವತ್ತು ಅತ್ಯದ್ಭುತವಾಗಿರುವಂಥ ತುಂಬ ಎಫೆಕ್ಟಿವ್ ಆಗಿರುವಂಥ ಒಂದು ಮನೆಮದ್ದನ್ನು ಹೇಳ್ತಾ ಇದ್ದೇನೆ. ಲೈಫ್ ಸ್ಟೈಲಿಂದ ಈ ಥರ ನಿದ್ದೆಯ ಸಮಸ್ಯೆಯನ್ನು ತಂದ್ಕೊಂಡವರಿಗಿದೆಯಲ್ವ, ಇದು ತುಂಬ ಚೆನ್ನಾಗಾಗುತ್ತೆ. ಲೈಫ್ ಸ್ಟೈಲಿಂದ ಅಂತಂದರೆ ನಾವು ಎಷ್ಟೆಷ್ಟೊತ್ತಿಗೋ ಮಲ್ಕೊಳ್ಳೋದು, ರಾತ್ರಿ ಪೂರ್ತಿ TV ನೋಡೋದು, ಮೊಬೈಲ್ ನೋಡೋದು, ಹೊಟ್ಟೆ ತುಂಬ ಊಟ ಮಾಡೋದು, ಈ ಥರ ನಮ್ಮ ಲೈಫ್ ಸ್ಟೈಲ್ ಚೇಂಜಸ್ಸಿಂದ ನಾವು ಈ ನಿದ್ದೆ ಸಮಸ್ಯೆಗೆ ಸಿಲುಕಿದ್ರೆ ಇದು ತುಂಬ ಒಳ್ಳೆ ಎಫೆಕ್ಟ್ ಆಗುತ್ತೆ, ಅಂದರೆ ತುಂಬ ಒಳ್ಳೆಯದಾಗಿ ವರ್ಕ್ ಆಗುತ್ತೆ. ಆದರೆ ಕೆಲವೊಬ್ಬರಿಗೆ ಏನು ಅಂತಂದರೆ ಕೆಲವೊಂದು ಮೆಡಿಕೇಷನ್ಸಿಂದ, ಅಂದರೆ ಯಾವುದಾದ್ರೂ ಮೆಡಿಸಿನ್ಸನ್ನು ಲಾಂಗ್ ಟೈಮಿಂದ ತಗೊಳ್ತಾ ಇದ್ರೆ ಅಥವಾ ಏನಾದರೂ ಆರೋಗ್ಯದ ಸಮಸ್ಯೆ ಇದ್ದರೆ ಅಂಥವರಿಗೂ ನಿದ್ದೆ ಸಮಸ್ಯೆ ಇರುತ್ತೆ. ಅಂಥವರಿಗೆ ಇದನ್ನ ನಾನು ಸಜೆಸ್ಟ್ ಮಾಡಲ್ಲ, ಏನೂ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಲೈಫ್ ಸ್ಟೈಲಿಂದ ಈ ಥರ ಸಮಸ್ಯೆಗೆ ಸಿಕ್ಕಾಕೊಂಡವರಿಗಿದೆಯಲ್ಲ, ಇದು ತುಂಬ ಬೆಸ್ಟ್ ಆಗುತ್ತೆ. ನಾರ್ಮಲ್ ಆಗಿರೋರು ಇದನ್ನ ಟ್ರೈ ಖಂಡಿತ ಮಾಡ್ಬೋದು. ಹಾಗಾದರೆ ಏನಿದು? ತುಂಬಾ ಸಿಂಪಲ್ ಆಗಿರುವಂಥದ್ದು. ಒಂದು ಗ್ಲಾಸ್ ಹಾಲನ್ನು ನೀವು ಸ್ವಲ್ಪ ಬಿಸಿ ಮಾಡ್ಕೋಬೇಕು, ಅಂದರೆ ಕಾಯಿಸಿ ತಣ್ಣಗಾಗಿರೋ ಹಾಲಾದರೆ ಒಳ್ಳೆಯದು. ಯಾಕಂತಂದರೆ ನಾವಿದನ್ನ ಅರ್ಧ ಬಿಸಿ ಮಾಡ್ಕೋಬೇಕು ಅಷ್ಟೇ, ಪೂರ್ತಿ ಕುದಿಸಬಾರ್ದು. ಹಸಿ ಹಾಲು ಅರ್ಧ ಬಿಸಿ ಮಾಡಿದರೆ ಸರಿ ಇರಲ್ಲ, ಅದರಿಂದ ಕಾಯಿಸಿ ತಣಿಸಿರುವಂಥ ಹಾಲಾದರೆ ಅರ್ಧ ಬಿಸಿ ಮಾಡಿದರೆ ಓಕೆ. ಅರ್ಧ ಬಿಸಿ ಮಾಡಿಕೊಂಡು ಅದನ್ನ ಕೆಳಗಿಳಿಸ್ಬಿಡಿ. ಅದಾದ ನಂತರ ಅದಕ್ಕೆ 5ರಿಂದ 6 ಒಣ ದ್ರಾಕ್ಷಿ ಬರುತ್ತಲ್ವ, ಅದನ್ನ ತೊಳ್ಕೊಂಡು ಕ್ಲೀನಾಗಿ ತೊಳ್ಕೊಂಡು ಸ್ವಲ್ಪ ಕಿವುಚ್ಬಿಟ್ಟು ಆ ಬಿಸಿ ಹಾಲಿಗೆ ಹಾಕಬೇಕು. ತುಂಬ ಬಿಸಿ ಆಗಿರೋದಲ್ಲ, ಅರ್ಧ ಬಿಸಿ ಇರುವಂಥ ಹಾಲಿಗೆ ಹಾಕಿ 10 ನಿಮಿಷ ಬಿಟ್ಬಿಡ್ಬೇಕು. 10 ನಿಮಿಷ ಆದ ನಂತರ ಅದಕ್ಕೆ 1 ಟೀ ಸ್ಪೂನಷ್ಟು ಜೇನುತುಪ್ಪ, ದೊಡ್ಡ ಚಮಚ ಅಲ್ಲ, ಟೇಬಲ್ ಚಮಚ ಅಲ್ಲ, 1 ಟೀ ಸ್ಪೂನ್, ಚಿಕ್ಕ ಚಮಚ ಬರುತ್ತಲ್ವ, 1 ಟೀ ಸ್ಪೂನಷ್ಟು ಜೇನುತುಪ್ಪನ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿದ್ಬಿಡ್ಬೇಕು. ಇದನ್ನ ಯಾವಾಗ ಮಾಡಬೇಕು? ಮಲ್ಗೋಕ್ಕಿಂತ 10ರಿಂದ 15 ನಿಮಿಷ ಮುಂಚೆ ಮಾಡಬೇಕು. ಊಟದ ಕೂಡಲೇ ಮಾಡೋದಲ್ಲ, ಮಲ್ಗೋಕ್ಕಿಂತ 10ರಿಂದ 15 ನಿಮಿಷ ಮುಂಚೆ ಮಾಡಬೇಕು. ಈ ಥರ ಮಾಡೋದ್ರಿಂದ ನಿಮಗೊಂದು 2-3 ದಿನದಲ್ಲಿ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಮಲಗಿದ್ರೆ ಚೆನ್ನಾಗಿ ನಿದ್ದೆ ಬರುತ್ತೆ. ಹಾಗೇನೆ ಇದನ್ನ ಕಂಟಿನ್ಯೂಸ್ ಆಗಿ ನೀವು ದಿನ ಮಾಡ್ತಾ ಬಂದ್ರಿ ಅಂತಂದರೆ 2ರಿಂದ 3 ವಾರದೊಳಗಡೆ ನಿಮಗೆ ಆ ಕ್ವಾಲಿಟಿ ಸ್ಲೀಪ್ ಅನ್ನೋದು ಏನಿದೆಯಲ್ವಾ, ಮಲಗಿದ ತಕ್ಷಣ ಕಣ್ ತುಂಬ ನಿದ್ದೆ ಮಾಡೋದು, ಒಂಚೂರು ಡಿಸ್ಟರ್ಬ್ ಆಗದಾಗಿ ಪೂರ್ತಿ ನಿದ್ದೆ ಮಾಡೋದು, ಇದೆಲ್ಲದನ್ನು ಮಾಡ್ಬೋದು. ಇದೆಲ್ಲದೂ ಇಂಪ್ರೂವ್ ಆಗುತ್ತೆ. ಕ್ವಾಲಿಟಿ ಸ್ಲೀಪ್ ಇದೆಯಲ್ವ, ಅದು ಕಂಪ್ಲೀಟಾಗಿ ಇಂಪ್ರೂವ್ ಆಗುತ್ತೆ. ಒಂದೆರಡು ದಿನ ಮಾಡಿ, ಒಬ್ರು ಏನೋ ಮನೆ ಮದ್ದು ಹೇಳಿದ್ರು ಒಂದೆರಡು ದಿನ ಮಾಡಿ ಅದು ರಿಸಲ್ಟೇ ಬಂದಿಲ್ಲ ಅಂತ ಹೇಳೋದಲ್ಲ. ಯಾವುದ್ರದ್ದು ರಿಸಲ್ಟ್ ನಮಗೆ ಬೇಕು ಅಂತಂದರೂ ನಾವು ಅದಕ್ಕೆ ಟೈಮ್ ಕೊಡಬೇಕು, ಸ್ವಲ್ಪ ದಿನ ಟ್ರೈ ಮಾಡಬೇಕಾಗುತ್ತೆ. ಇದನ್ನ ದಿನಾ ಮಾಡೋದ್ರಿಂದ ಕೂಡ ಆರೋಗ್ಯಕ್ಕೆ ಎಂಥದ್ದು ಕೂಡ ಲಾಸ್ ಇಲ್ಲ. ಯಾಕೆ ಹೇಳಿ? ಹಾಲು, ಜೇನುತುಪ್ಪ ಮತ್ತು ಡ್ರೈ ಗ್ರೇಪ್ಸ್, ಇದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನಮ್ಮ ಮಸಲ್ಸ್ ಹೆಲ್ತನ್ನು ಅಂದರೆ ಸ್ಟ್ರಾಂಗ್ ಮಾಡೋದಕ್ಕೆ ತುಂಬ ಒಳ್ಳೆಯದು. ಓವರಾಲ್ ನಮ್ಮ ಇಮ್ಯುನಿಟಿಯನ್ನು, ದೇಹದ ಆರೋಗ್ಯನ ಸ್ಟ್ರಾಂಗ್ ಮಾಡೋಕ್ಕೆ ತುಂಬ ಒಳ್ಳೆಯದು. ಬೇಕಾಗಿರುವಂಥ ಪ್ರೋಟೀನ್ಸ್ ಕೂಡ ನಮಗೆ ಹಾಲಿಂದ ಸಿಗುತ್ತೆ, ಐರನ್ ಅಂಶ ನಮಗೆ ಈ ದ್ರಾಕ್ಷಿಯಿಂದ ಸಿಗುತ್ತೆ, ನಮ್ಮ ಹೆಲ್ತ್ ಕೂಡ ಇಂಪ್ರೂವ್ ಆಗುತ್ತೆ.
ಅದರಿಂದ ಇದರಿಂದ ಯಾವುದೇ ಥರದ ಲಾಸ್ ಇಲ್ಲ ಇದನ್ನ ಟ್ರೈ ಮಾಡೋದ್ರಿಂದ. ಇನ್ನ ಒಂದು ವೇಳೆ ಈ ಡಯಾಬಿಟಿಕ್ ಶುಗರ್ ಪೇಷಂಟ್ಗಳಿದ್ರೆ ಅವರು ಬರೀ ಹಾಲನ್ನು ಕುಡಿಬೋದು, ಜೇನುತುಪ್ಪನ ಸೇರಿಸೋದು ಅಷ್ಟು ಒಳ್ಳೇದಲ್ಲ. ಮತ್ತು ದ್ರಾಕ್ಷಿ ಕೂಡ ಅಷ್ಟೇ, ಅದರಲ್ಲಿ ಕೂಡ ಶುಗರ್ ಕಂಟೆಂಟ್ ಇರೋದ್ರಿಂದ ದ್ರಾಕ್ಷಿ ಒಂದು ಅಥವಾ ಎರಡನ್ನು ಸೇರಿಸ್ಬೋದು. ಅದು ನಿಮ್ಮ ಶುಗರ್ ಲೆವೆಲನ್ನು ಚೆಕ್ ಮಾಡಿಕೊಂಡು ಬೇಕು ಅಂತಿದ್ರೆ ಒಂದೆರಡು ದ್ರಾಕ್ಷಿನ ಸೇರಿಸ್ಬೋದು, ಜಾಸ್ತಿ ಒಳ್ಳೇದಲ್ಲ. ಅದು ನಿಮಗೆ ಬಿಟ್ಟಿರೋದು, ನೀವು ಚೆಕ್ ಮಾಡ್ಕೊಂಡು ಮಾಡ್ಬೋದು. ಆದರೆ ಬರೇ ಹಾಲನ್ನಾದರೂ ಏನೂ ಪ್ರಾಬ್ಲಮ್ ಆಗಲ್ಲ. ನಾರ್ಮಲ್ ಇರೋರು ಹಾಲು, ಜೇನುತುಪ್ಪ, ದ್ರಾಕ್ಷಿ ಎಲ್ಲದನ್ನು ನಾನು ಇವಾಗ ಏನು ಹೇಳಿದೆ ಅದನ್ನ ಮಾಡ್ಬೋದು. ದಿನಾ ಮಾಡಿದ್ರೆ ಏನು ನಾವು ಕಳ್ಕೊಳ್ಳುವಂಥದ್ದಿಲ್ಲ, ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು, ನಿದ್ದೆಯ ಕ್ವಾಲಿಟಿಯನ್ನು ಕೂಡ ಇದು ಖಂಡಿತವಾಗಿ ಇಂಪ್ರೂವ್ ಮಾಡುತ್ತೆ. ಇದರ ಜೊತೆಗೆ ನಿಮಗೆ the best result ಬೇಕು ಅಂತಂದರೆ ಅಟ್ಲೀಸ್ಟ್ 1 ಗಂಟೆ ಮಲಗೋಕ್ಕಿಂತ 1 ಗಂಟೆ ಮುಂಚೆ TV ನೋಡೋದು, ಮೊಬೈಲ್ ನೋಡೋದನ್ನು ಸ್ಟಾಪ್ ಮಾಡಿ. ನೀವು ಏನೇ ಮನೆಮದ್ದನ್ನು ಮಾಡಿ ನಮ್ಮ ಕೆಟ್ಟ ಅಭ್ಯಾಸಗಳನ್ನು ನಾವು ಸ್ಟಾಪ್ ಮಾಡಿಲ್ಲ ಅಂತಂದರೆ ಅದರಿಂದ ಅಷ್ಟೊಂದು ರಿಸಲ್ಟ್ ನಿಮಗೆ ಎಫೆಕ್ಟಿವ್ ಆಗಿರುವಂಥ ರಿಸಲ್ಟ್ ಸಿಗೋಕ್ಕೆ ಚಾನ್ಸ್ ಇಲ್ಲ. ಯಾಕಂತಂದರೆ ಎಸ್ಪೆಷಲಿ ಮೇಯ್ನ್ ಆಗಿ ಇವಾಗಿನ ಎಲ್ಲರೂ ನಿದ್ದೆ ಹಾಳಾಗಲಿಕ್ಕೆ ಮೇಯ್ನ್ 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 ರೀಸನ್ ಅಂತಂದರೆ, ನಂಬರ್ 1 ರೀಸನ್ ಅಂತಂದರೆ ಅದು ಸ್ಕ್ರೀನ್ ಟೈಮ್. ಅದು ನಮ್ಮ ಮೊಬೈಲ್ ಮತ್ತು TV ನಮ್ಮ ಮೈಂಡ್ ಮೇಲೆ ಮಾಡುವಂಥ ಪ್ರಭಾವ. ಆ ಬ್ಲೂ ರೇಸ್ ಇದೆಯಲ್ವ, ಅದು ನಮ್ಮ ಮೈಂಡನ್ನು ಆ್ಯಕ್ಟಿವ್ ಮಾಡಿಬಿಡುತ್ತೆ, ನಮಗೆ ಮಲಗಲಿಕ್ಕೆ ಅದು ಅಲೋ ಮಾಡಿಕೊಡಲ್ಲ. ಅದರ ಬದಲಾಗಿ ರಾತ್ರಿ ಹೊತ್ತು ಓದೋ ಅಭ್ಯಾಸ ಅದೆಲ್ಲ ತುಂಬ ಒಳ್ಳೆಯದು. ಸ್ನಾನ ಮಾಡಿ ಸ್ವಲ್ಪ ಉಗುರು ಬೆಚ್ಚಗಿನ ನೀರಲ್ಲಿ ಸ್ನಾನ ಮಾಡಿ ಕಾಲುಗಳಿಗೆ, ಪಾದಗಳಿಗೆ ಕೆಲವರು ಎಣ್ಣೆನ ಅಪ್ಲೈ ಮಾಡಿಕೊಂಡು ಕೂಡ ಮಲಗ್ತಾರೆ. ಆ ಥರ ಹ್ಯಾಬಿಟ್ಗಳು ತುಂಬ ಒಳ್ಳೆಯದು. ಅಥವಾ ಲೈಟಾಗಿ ಯಾವುದಾದ್ರೂ ಮ್ಯೂಸಿಕ್ಕನ್ನು ಕೇಳ್ತಾ ಇದ್ದೀವಿ ಅಂತಂದ್ರೂ ಕೂಡ ಅದು ಕೂಡ ತುಂಬ ಒಳ್ಳೆಯದು ಈ TV ಮತ್ತು ಮೊಬೈಲ್ ಬದಲಿಗೆ. ಸೊ ಇದ್ರ ಜೊತೆ ಒಂದು ಸ್ವಲ್ಪ ಹೆಲ್ದಿ ಹ್ಯಾಬಿಟನ್ನು ಕೂಡ ಬೆಳೆಸ್ಕೊಳ್ಳಿ. ಮತ್ತು ಹೊಟ್ಟೆ ತುಂಬ ತಿನ್ನಬಾರ್ದು, ರಾತ್ರಿ ಟೈಮಲ್ಲಿ ಟೀ ಕಾಫಿ ಕುಡಿಯೋದನ್ನು ಕೂಡ ಕಮ್ಮಿ ಮಾಡಬೇಕು, ಇದು ತುಂಬ ಮೇನ್. ಸೊ ಸ್ವಲ್ಪ ಹೆಲ್ತ್ ಅಂದರೆ ನಾವು ಹೆಲ್ದಿ ಹ್ಯಾಬಿಟ್ಸನ್ನು ಕೂಡ ಇಟ್ಕೊಂಡ್ರೆ ಅದ್ರ ಜೊತೆ ಈ ಮನೆ ಮದ್ದನ್ನು ಮಾಡಿದ್ರೆ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಟ್ರೈ ಮಾಡಿ, ಮರೆಯದೆ ನನಗೆ ನಿಮ್ಮ ಫೀಡ್ಬ್ಯಾಕ್ನ ತಿಳಿಸಿ. ಬೇರೆ ಏನಾದರೂ ನಿಮಗೆ ಇದ್ರ ಬಗ್ಗೆ ಅನಿಸಿಕೆ ಇದ್ದರೂ ಕೂಡ ಅದನ್ನ ಕಮೆಂಟ್ ಮಾಡಿ ತಿಳಿಸ್ಬೋದು. ಎಷ್ಟೋ ವಿಚಾರಗಳು ನನಗೂ ಗೊತ್ತಿರಲ್ಲ, ನಾನು ಕಲ್ತ್ಕೊಂಡಾಗ ಆಗುತ್ತೆ. ಸೊ ನೀವು ಮಾತ್ರ ನೋಡೋದಿಲ್ಲ, ಈ ವಿಡಿಯೋನ ಬೇರೆಯವರಿಗೆ ಶೇರ್ ಮಾಡೋದನ್ನು ಕೂಡ ಮರಿಬೇಡಿ. Thanks ಎಲ್ರಿಗೂ.